ಶಿಕ್ಷಣ ಸಚಿವನಾದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು 2 ವರ್ಷ 4 ತಿಂಗಳ ಮೇಲೆ ಆಯ್ತು. ಈಗ ಸಾಕಷ್ಟು ವಿಚಾರಗಳನ್ನು, ಸಾಕಷ್ಟು ಬದಲಾವಣೆಯನ್ನು ನಮ್ಮ ಸರ್ಕಾರದ ವತಿಯಿಂದ ಏನು 2023ರ ಚುನಾವಣೆ ಪ್ರಣಾಳಿಕೆ ಇರ್ಬೋದು, ಪ್ರಣಾಳಿಕೆಯನ್ನು ಅನುಷ್ಠಾನ ಮಾಡ್ತಕ್ಕಂಥದ್ರಲ್ಲಿ ಆ ವಿಭಾಗದ ಎಲ್ಲ ಸಚಿವರು ಅವರವ್ರ ಕಾರ್ಯವನ್ನು ಮತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಹಕಾರದಿಂದ ವಿಶೇಷವಾಗಿ ನನ್ನ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ನಾನು ತಂದಿರ್ತಕ್ಕಂಥದ್ದು ಮತ್ತು ಮುಂಚೆನೂ ಕೂಡ ನಾನು ಕೆಲವನ್ನ ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನನಗೆ ಭಾಳ ಸಂತೋಷ ಏನು ಅಂತ ಹೇಳಿದರೆ, KPS ಮಾಡಲ್ ನಾನು ಅದೊಂದು ಭಾಳ ತಮ್ಮಲ್ಲಿ ಹಂಚ್ಕೊಳ್ಳೋಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಎರಡು ಕ್ಯಾಬಿನೆಟ್ ಹಿಂದೆ ಇದುವರೆಗೂ ನಮ್ಮ ರಾಜ್ಯದಲ್ಲಿ, because KPS Karnataka public ಶಾಲೆ is a successful model, almost about more than 80%. ಇನ್ನೊಂದು 20% ಹೆಚ್ಚು ಕಮ್ಮಿ ಆಗಿದೆ. ಯಾಕೆಂದರೆ ಹಿಂದಿನ ಸರ್ಕಾರದವರು ಮಾಡಿರ್ತಕ್ಕಂಥದ್ದು ಅದನ್ನು ಕೂಡ ಮೇಲ್ದರ್ಜೆಗೆ ತರ್ತಕ್ಕಂಥದ್ದು. ಸುಮಾರು ಬರೀ 307, 308 ಶಾಲೆಗಳಿದ್ದಾವೆ ಕರ್ನಾಟಕ ಪಬ್ಲಿಕ್ ಶಾಲೆ. ಮೊನ್ನೆ ಅದನ್ನೆಲ್ಲ ಸುಮಾರು ಒಂದು ವರ್ಷ ನಾವೆಲ್ಲ ಚೆನ್ನಾಗಿ ಸ್ಟಡಿ ಮಾಡಿ ಇಡೀ ರಾಜ್ಯದಲ್ಲಿ ಯಾವ ರೀತಿ ನಾವು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಒಂದೇ ಸೂರಿನಲ್ಲಿ ಕೊಡ್ತಕ್ಕಂಥದ್ದು. ಯಾಕೆಂದರೆ KPS ಅಂದರೆ LKGಯಿಂದ 12ನೇ ಕ್ಲಾಸ್ವರೆಗೂ ಒಂದೇ ಅಡ್ರೆಸ್ಸಲ್ಲಿ, ಒಂದೇ ಪ್ರಿಮಿಸಸ್ಸಲ್ಲಿ 14 ವರ್ಷ ಕೊಟ್ಟರೆ ಪೇರೆಂಟ್ಸಿಗೂ ಕೂಡ ಮತ್ತು ಮಕ್ಕಳಿಗೂ ಕೂಡ ಅದು ಅನುಕೂಲ ಆಗುತ್ತೆ. ಅದು ಕೊರತೆ ಕಾಣ್ತಾ ಇತ್ತು. ಅದಕ್ಕೆ ನಾವು ಬಜೆಟಲ್ಲಿ ಅನೌನ್ಸ್ ಮಾಡಿದ್ದು 500 ಶಾಲೆ. ಆದರೆ ಮೊನ್ನೆ ಕ್ಯಾಬಿನೆಟ್ಟಲ್ಲಿ ನನಗೆ ಭಾಳ ಸಂತೋಷ, ಬೇರೆ ಬೇರೆ ವ್ಯವಸ್ಥೆಯ ಹಣದ ವ್ಯವಸ್ಥೆ ಎಲ್ಲ ನಾವು ಮಾಡಿ ಸುಮಾರು 800 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಈಗಾಗಲೇ ಕ್ಯಾಬಿನೆಟ್ ಅಪ್ರೂವಲ್ ಮಾಡಿರ್ತಕ್ಕಂಥದ್ದು ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಅದರಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇನ್ನೂ ಹೆಚ್ಚು, ಯಾಕೆಂದರೆ ಅಲ್ಲಿ ಅಕ್ಷರ ಆವಿಷ್ಕಾರ ಅಂತ ಹೇಳಿ ಸುಮಾರು ಅವ್ರಿಗೆ ಬರ್ತಕ್ಕಂಥ ಏನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ದುಡ್ಡೇನು ಬರ್ತದೆ, ಅದರಲ್ಲಿ 25% ಶಿಕ್ಷಣಕ್ಕೆ ಕಡ್ಡಾಯವಾಗಿ ಇಡಬೇಕು. ಅಂದರೆ 1250 ಕೋಟಿ, 5,000 ಕೋಟಿಯಲ್ಲಿ 1250 ಕೋಟಿ, ಅದ್ರ ಸಹಕಾರ ಎಲ್ಲ ತಗೊಂಡು ಸುಮಾರು 800 ಶಾಲೆಗಳನ್ನು ಮಾಡ್ತಕ್ಕಂಥದ್ದು. ಮತ್ತು ರಿಸಲ್ಟಲ್ಲೂ ಕೂಡ ನನಗೆ ಭಾಳ ಸಂತೋಷ. ನಾನು ಶಿಕ್ಷಣ ಸಚಿವನಾಗೋಕ್ಕಿಂತ ಮುಂಚೆ ಸ್ವಾಭಾವಿಕವಾಗಿ ಮಂಗಳೂರು, ಉಡುಪಿ, ಶಿವಮೊಗ್ಗ ಇದೆಲ್ಲ ಮುಂಚೂಣಿಯಲ್ಲಿ ಇರ್ತಾ ಇದ್ರಿ. ಅದು ಸುಮಾರು 7, 8, 10, 11ಕ್ಕೆ ರ್ಯಾಂಕಿಂಗ್ ಹೋಗ್ತಾ ಇತ್ತು. ಕಾರಣ ಮಾಲ್ ಪ್ರಾಕ್ಟೀಸಸ್ ತಮಗೆಲ್ಲ ಗೊತ್ತಿದೆ. ಇದನ್ನು ಹೋದ ಸತಿನೂ ಕೂಡ ಒಂದ್ಸತಿ ಚರ್ಚೆ ಮಾಡಿದ್ದೆ. ಆವಾಗ ಮಾಲ್ ಪ್ರಾಕ್ಟೀಸಸ್ ಅದನ್ನ ಮತ್ತೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಏನು ಎಕ್ಸಾಮಿನ ಪರೀಕ್ಷೆಯ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು. ಯಾಕೆಂದರೆ ಮಕ್ಕಳ ಭವಿಷ್ಯಕ್ಕೆ ಭಾಳ ಇದಾಗುತ್ತೆ, ಕಾಪಿ ಮಾಡೋದು ಬಿಟ್ಬಿಟ್ರೆ ಕಷ್ಟ ಆಗ್ತದೆ. ವೆಬ್ಕಾಸ್ಟಿಂಗ್ ಮಾಡಿದ ಮೇಲೆ ನಮಗೆ ಒಳ್ಳೆ ರೀತಿಯಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕೊರತೆ ಇದೆ, ಏನೇನು ಕೊರತೆ ಇದೆ, ಒಂದು ವರ್ಷ ತೊಂದರೆನೂ ಆಯಿತು. ಗ್ರೇಸ್ ಮಾರ್ಕ್ಸ್ ಕೊಟ್ವಿ ಫಸ್ಟ್ ಒಂದು ವರ್ಷ. ಅದರಲ್ಲಿ ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ವಲ್ಪ ಅಪ್ಸೆಟ್ ಆಗಿದ್ರು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ತಪ್ಪು ಮಕ್ಕಳದಲ್ಲ, ಅದು ಇಲಾಖೆ ಇರ್ಬೋದು, ತಂದೆ ತಾಯಿಯವರು ಇರ್ಬೋದು. ಬರೀ ಮಂಜುನಾಥ್ ಪೂಜಾರಿ. ಸೊ ಅದು ನಮ್ಮ ವ್ಯವಸ್ಥೆಯಲ್ಲಿ ಆ ಥರ ಇತ್ತು. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡಿದ್ದೆ, ಇದು ಒಂದು ವರ್ಷ ನನಗೆ ಕೊಡಿ, ನೆಕ್ಸ್ಟ್ ಇಯರಿಗೆಲ್ಲ ನಾವು ಅದನ್ನ ಒಂದು ಹಂತಕ್ಕೆ ತರ್ತೀನಿ ಅಂತ ಹೇಳಿ. ಒಂದು ಕಡೆಗೆ ಅದು ಮಾಡಿದ್ವಿ ಸ್ಟ್ರಿಕ್ಟ್ ಆಗಿ, ಯಾಕೆಂದರೆ ಕಾಪಿ ಹೊಡೆಯೋದು ಮತ್ತು ಇದನ್ನೆಲ್ಲ ಸಂಪೂರ್ಣವಾಗಿ ನಿಲ್ಲಿಸ್ಬೇಕು, ಅದು ಭಾಳ ಒಳ್ಳೇದಲ್ಲ. ಅದು ಯಾವ ಭಾಗ ಅಂತಲೂ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಅದು ಆಸ್ ಎ ಮಿನಿಸ್ಟರ್ ತಪ್ಪಾಗ್ತದೆ. ಅದೆಲ್ಲ ಆದಮೇಲೆ 3 ಎಕ್ಸಾಮ್ ಆಪ್ಷನ್ಸ್ ಕೊಟ್ಟೆ ನಾನು. I think ಮಾಧ್ಯಮದವ್ರು ನೀವು ಕೂಡ ಫಾಲೋಅಪ್ ಮಾಡಿರ್ತೀರಿ. ಈಗ ಕೇಂದ್ರ ಸರ್ಕಾರದವರು ಕೂಡ 2 ಎಕ್ಸಾಮ್ ಪಾಲಿಸಿನ ಈಗ ಅವ್ರು ಕಾಪಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕಾಪಿ ಹೊಡೆಯೋದ್ರಲ್ಲಿ ಅವ್ರು ನಿಸ್ಸೀಮರು. ಜಾತಿ ಜನಗಣತಿ ಅದ್ರ ಬಗ್ಗೆನೂ ಮಾತಾಡೋಣ, ಎಲ್ಲದೂ ಮಾಡ್ತಾರೆ ಅವ್ರು. GST copy ಹೊಡಿತಾರೆ, ಎಲ್ಲದೂ ಕಾಪಿ ಹೊಡಿತಾರೆ. ನನಗೆ ಭಾಳ ಹೆಮ್ಮೆ ಏನು ಅಂತ ಹೇಳಿದ್ರೆ, ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮಲ್ಲಿ ಮಕ್ಕಳು ವಿತಿನ್ 20 ಡೇಸ್ 25 ಡೇಸಲ್ಲಿ ಎರಡೆರಡು ಎಕ್ಸಾಮ್ ಏನು ಕೊಡ್ತಾ ಇದ್ದೀವಿ, ಯಾವುದೇ ಥರದ ಒತ್ತಡ ಇಲ್ಲದೆ 1,16,000 ಮಕ್ಕಳು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮಲ್ಲಿ SSLCಯಲ್ಲಿ ಆನ್ their own pass ಆಗಿರೋದು. ಇಲ್ಲ ಅಂದಿದ್ರೆ ಅವರು ಅದೇ ಕ್ಲಾಸಲ್ಲಿ ಇರಬೇಕಾಗಿತ್ತು. ಈಗ ಅವರು PUCನೋ ಅದರಲ್ಲಿ ಸೈನ್ಸೋ ಆರ್ಟ್ಸೋ ತೊಗೊಂಡು ಈಗೆಲ್ಲ ಮುಂದೆ ಹೊರಟ್ಬಿಟ್ರು, ಅವರು ಮುಂದೆ ಹೋಗಿದ್ದಾರೆ. ಅದೇ ರೀತಿ ಅಬೌಟ್ 56 86 ಗೊತ್ತಿಲ್ಲ ನನಗೆ, ಮರ್ತು ಹೋಗಿದೆ. PUCಯಲ್ಲಿ, ಇನ್ಫ್ಯಾಕ್ಟ್ PUCಯಲ್ಲಿ 56,000 plus, it is 56 86 ಬೇಕಾದ್ರೆ ನಾನು ಹೇಳ್ಬೋದು, ಬಟ್ 56 ಪ್ಲಸ್ ತೌಸಂಡ್ ಚಿಲ್ಡ್ರನ್ಸು ಪಾಸಾಗಿ ಅವರು ಇಂಜಿನಿಯರಿಂಗೋ ಇಲ್ಲ BAನೋ BScನೋ ತೊಗೊಂಡರು.
56 what? 56 ಎಷ್ಟು?
ಇಲ್ಲಾಂದರೆ ಏನಾಗೋದು, ಅವರು ಸೆಕೆಂಡ್ ಇಯರ್ PUC ಅಲ್ಲೇ ಫೇಲ್ ಆಗಿಬಿಡೋರು. ಇದನ್ನು ನಾನು ಯಾಕೆ ತಂದೆ ಅಂದರೆ ಮಕ್ಕಳಿಗೆ ಅವಕಾಶಗಳ ಕೊರತೆ ಇತ್ತು. ಈಗ ನೋಡಿ, will just ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಒಂದು ಮಗು ಫೇಲ್ ಆಗಿದೆ, ಗ್ರಾಮೀಣ ಭಾಗದಲ್ಲೇ ಜಾಸ್ತಿ ಫೇಲ್ ಆಗೋದು. ಅವ್ರು ಏನು ಮಾಡ್ತಾರೆ, ತಂದೆ ತಾಯಿ ಹತ್ರ ಹೋಗಿ ಫೀಸ್ ಕೇಳ್ತಾರೆ, ಮತ್ತೆ ಎಕ್ಸಾಮ್ ಕಟ್ಟಬೇಕು ಅಂತ. ಅವಾಗ ತಂದೆ ತಾಯಿಯವ್ರು ಹೇಳ್ತಾರೆ, ನೀನು ಓದ್ಬಿಟ್ಟು ಇಷ್ಟಕ್ಕೆ ಇಸಿಯೋದಿದೆ ಬಿಡೋ ಅಂತ ಹೇಳ್ತಾರೆ. ಇವತ್ತು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಕೊಟ್ಟಿದ್ದಕ್ಕೆ ಮತ್ತು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಯಾರು ಪಾಸ್ ಆಗದೆ ಇರೋರು ಕಂಪ್ಲೀಟ್ಲಿ ಫ್ರೀ ಮಾಡಿದ್ವಿ ನಾವು, ಯಾವುದೇ ಥರ ಫೀಸ್ ಇಲ್ಲ. ಅವರೆಲ್ಲ ಯಾರು, ಎಲ್ಲ ಬ್ಯಾಕ್ವರ್ಡು, ಬಡವರು, ಎಕನಾಮಿಕಲಿ ಭಾಳ ಕಷ್ಟದಲ್ಲಿರೋರು, ಕೂಲಿ ಮಾಡೋರು. 3 ದಿವಸ ತಂದೆ ತಾಯಿಯವ್ರು ನೋಡ್ಕೋಬೇಕು, 3 ದಿವಸ ಹೊಲದಲ್ಲಿ ಕೆಲಸ ಮಾಡಬೇಕು, 3 ದಿವಸ ಸ್ಕೂಲಿಗೆ ಹೋಗಬೇಕು. ಆಬ್ವಿಯಸ್ಲಿ ಪಾಸ್ ಆಗೋದಿಲ್ಲ ಅವರು. ಇದೆಲ್ಲದೂ ನೋಡಿದಾಗ ನಾವು ಫೀಸ್ ತಗೊಳ್ಳಿಲ್ಲ. 98% ಎಕ್ಸಾಮಿನೇಷನ್ ತಗೊಂಡಿದ್ದಾರೆ ಸೆಕೆಂಡ್ ಆ್ಯಂಡ್ ಥರ್ಡ್ ಅಟೆಂಪ್ಟಲ್ಲಿ ಯಾರ್ಯಾರು ಪಾಸ್ ಆಗದೆ ಇರೋರು. ಹೋದ ವರ್ಷ ಬರೀ ಇಬ್ಬರೇ SSLCಯಲ್ಲಿ 625ಗೆ 625 ತಗೊಂಡ್ರು. ಅಧ್ಯಕ್ಷ, ಈ ಸತಿ 51 ಮಕ್ಕಳು 625ಗೆ 625 on their own they have taken. ಅಂದರೆ ಮಕ್ಕಳಿಗೆ ಕೆಪಾಸಿಟಿ ಇದೆ, ಅವಕಾಶಗಳ ಕೊರತೆ ಇತ್ತು, ಅದು ಆ ಪ್ರೆಷರ್ ಇತ್ತು ಮಕ್ಕಳಿಗೆ, ಅದು ಇವತ್ತು ಸಂಪೂರ್ಣವಾಗಿ ಇಲ್ಲ ಅಂತಕ್ಕಂಥದ್ದು. ಮತ್ತೆ ಭಾಳ ಹೆಮ್ಮೆ ಆಗುತ್ತೆ. ಮತ್ತೆ ಮಕ್ಕಳು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಇಂಪ್ರೂವ್ ಮಾಡೋದಕ್ಕೆ. This is because ನಾವು 2023ರಲ್ಲಿ ಒಂದು ಯೋಜನೆ ತಂದ್ವಿ. ನವೆಂಬರ್ 1 ಆಲ್ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಫ್ರೀ ಪವರ್ ಕೊಡ್ತೀವಿ ಅಂತ. ಫ್ರೀ ಪವರ್ ಕೊಟ್ಟಿದ್ದ ರೀಸನ್ ಏನು ಅಂದರೆ, ನಾನೇ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ, ವಿಧಾನಸೌಧ ಕಂಠೀರವ ಸ್ಟೇಡಿಯಮಲ್ಲಿ, ಔಟ್ಡೋರ್ ಸ್ಟೇಡಿಯಮಲ್ಲಿ ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ದಿವಸ ಅವ್ರು ಘೋಷಣೆ ಮಾಡಿದರು, ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಫ್ರೀ ಉಚಿತವಾಗಿ ಪವರನ್ನು ಕೊಡ್ತೀವಿ ಅಂತ ಹೇಳಿ. ಯಾಕೆ ನಾವು ಫ್ರೀ ಪವರ್ ಕೊಟ್ವಿ ಅಂದರೆ, ಒಂದು ಕಂಪ್ಯೂಟರ್ಸ್ ಇರೋದು, SDMC ಅವ್ರ ಹತ್ರ ದುಡ್ಡಿರಲಿಲ್ಲ ಬಿಲ್ ಕಟ್ಟಕ್ಕೆ, ಅವರು ಕಂಪ್ಯೂಟರ್ ಟೇಬಲ್ ಮೇಲೆ ಇಡ್ತಾನೆ ಇರಲಿಲ್ಲ, ಮಕ್ಕಳಿಗೆ ಅದು ಆಕ್ಸೆಸ್ ಸಿಗ್ತಾ ಇರಲಿಲ್ಲ. ಅಟ್ the same time ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ತಗೊಳ್ಳೋದಕ್ಕೆ ಸಾಯಂಕಾಲನೇ ತಗೊಳ್ಳೋದು, ಬೇರೆ ಟೈಮಲ್ಲಿ ಆಗಲ್ಲ ಟೀಚರ್ಸು. ಆ ಸ್ಪೆಷಲ್ ಕ್ಲಾಸಸ್ಸು ಎಲ್ಲದೂ ತಗೊಂಡು ಕಲಿಕೆಗೆ ನಾವು ಒತ್ತು ಕೊಟ್ಟಾಗ ಈ ಥರ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಳ ಸಂತೋಷದಿಂದ, ಹೋದ ಸತಿ ಅವ್ರು ನಮಗೆ 75% ಪ್ಲಸ್ ಕೊಟ್ಟಿದ್ರು, ಯಾಕಂದರೆ it had fallen very bad. ಈ ಸತಿ 79.5% ಆಲ್ರೆಡಿ SSLC ನಮ್ಮ ಮಕ್ಕಳು ಪಾಸಾಗಿ ಅವರು ಮುಂದೆ ವಿದ್ಯಾಭ್ಯಾಸಕ್ಕೆ ಹೋಗಿರ್ತಕ್ಕಂಥದ್ದು. ಮತ್ತು ಅಫ್ಕೋರ್ಸ್ ಎಲ್ಲ ತ್ರೀ ಎಕ್ಸಾಮ್ ಸೇರಿಸಿ, ತ್ರೀ ಎಕ್ಸಾಮ್ ಸೇರಿಸಿ.
ಎಲ್ಲ ಸೇರಿ, ಎಲ್ಲ ತ್ರೀ ಎಕ್ಸಾಮ್ ಸೇರಿ.
ಅದರಲ್ಲಿ ಏನಾಗ್ತದೆ, ಕೆಲವರು ಇಂಪ್ರೂವ್ಮೆಂಟಿಗೂ ತೊಗೊಂಡಿರ್ತಾರೆ. ಸೊ ಅದೆಲ್ಲ ಬರುತ್ತೆ. ನಿಮಗೆ ಡಿವಿಷನ್ ಬೇಕು ಅಂದರೆ it's in the website, you can just take it. But what I am trying to tell is, ಮಕ್ಕಳಲ್ಲಿ ಟ್ಯಾಲೆಂಟು, ಕೆಪಾಸಿಟಿ ಎಲ್ಲ ಇರುತ್ತೆ, ಅವಕಾಶಗಳು ನಮ್ಗೆ ಗೊತ್ತಿದ್ರೂ ಕೊಡೋದಕ್ಕೆ ಹೋಗೋದಿಲ್ಲ. ನಾವೇ ಹೇಳ್ಬಿಡ್ದೆ, ಬೇಡ ಎಕ್ಸಾಮ್ ಏನು ಕಟ್ತೀಯ, ಹೋಗು, ಓದೋದು ನಿಲ್ಲಿಸು, ಬೇರೆ ಎಲ್ಲರೂ ಕೆಲಸ ಮಾಡು ಅಂತ. ಇದೆಲ್ಲ ಉದಾಹರಣೆಗಳನ್ನು ನೋಡಿ ಈ ಥರ ಮಾಡಿರೋದು. ಮತ್ತು ಎಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರ್ಸು, ಅಡ್ಮಿನಿಸ್ಟ್ರೇಟರ್ DC ಅವರು ಇರ್ಬೋದು, CO ಇರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಭಾಳ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಫುಡ್ ಕ್ವಾಲಿಟಿ ಎಸ್ಪೆಷಲಿ ಈ ವರ್ಷ ಮತ್ತೆ 5 ದಿವಸನೂ ಕೂಡ ರಾಗಿ ಮಾಲ್ಟು ಇನ್ಕ್ರೀಸ್ ಮಾಡಿದ್ದೀವಿ. ದಿನ ಎಗ್ಗು ಇಲ್ಲ ಬಾಳೆಹಣ್ಣು ಕೊಡ್ತಕ್ಕಂಥದ್ದು ಕೂಡ ಭಾಳ ಒಳ್ಳೆ ರೀತಿಯಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ಚೆನ್ನಾಗಿ ನಡೀತಾ ಇದೆ. ಭಾಳ ಸಂತೋಷನೂ ಇದೆ. ರಿಕ್ರೂಟ್ಮೆಂಟು ಈಗ ಓಪನ್ ಅಪ್ ಆಗುತ್ತೆ ಈಗ, because justice Nagamohan Das ಅವರ ಏನು ಇಂಟರ್ನಲ್ ನಮ್ಮ ಏನದು ರಿಸರ್ವೇಷನ್ ಅದು ಬಂದಿರೋದ್ರಿಂದ, ಸೊ ಟೋಟ್ಲಿ 13,000 ಗೌರ್ಮೆಂಟ್ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ ಗೌರ್ಮೆಂಟ್ ಸೈಡಿಂದ. ಇನ್ನು ಗೌರ್ಮೆಂಟ್ ಸೈಡಿಂದನೇ ಇದು ಅನುದಾನಿತ ಶಾಲೆಗೆ ಅದು ಕೂಡ 5,800 ಚಿಲ್ಲರೆ ಆಗುತ್ತೆ. ಸೊ ಹೆಚ್ಚು ಕಮ್ಮಿ 18,500 ಟೀಚರ್ಸ್ನ ಈಗ ರಿಕ್ರೂಟ್ಮೆಂಟ್ ಪ್ರೋಸೆಸ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ already we are ready. Examination ಎಲ್ಲ ಇರ್ತದೆ, ಅದೆಲ್ಲ ಕೆಲವು ಆ ಹಂತದಲ್ಲಿ ನಾವು ಮಾಡ್ತಕ್ಕಂಥದ್ದು. ಭಾಳ ಸಂತೋಷ ಆಗ್ತದೆ, ಭಾಳ ಖುಷಿ ಇದೆ. ಮ್ಯಾನಿಫೆಸ್ಟೋ ವೈಸ್ ಚೇರ್ಮನ್ ನಾನು 2023 ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಹೆಚ್ಚು ಕಮ್ಮಿ ಮ್ಯಾನಿಫೆಸ್ಟೋಲ್ಲಿ ಹೇಳಿರ್ತಕ್ಕಂಥದ್ದು ಬಹುತೇಕ ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕೆಲವು ಗ್ಯಾರಂಟಿಗಳ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಒಂದು 15 ದಿವಸದ ಹಿಂದೆ ಇಡೀ ರಾಜ್ಯದಲ್ಲಿ 1 ಲಕ್ಷ ಕೋಟಿಯನ್ನು ಈ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಇರ್ಬೋದು, ನಮ್ಮ ಗೃಹಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಎಲ್ಲದೂ ಸೇರಿ ಎಲ್ಲ ಯೋಜನೆಗಳು ಬರೀ 5 ಗ್ಯಾರಂಟಿಗಳಿಗೆ 1 ಲಕ್ಷ ಕೋಟಿ ಈಗಾಗಲೇ ಡೈರೆಕ್ಟಾಗಿ ಯಾವುದೇ ಥರದ ಕಮಿಷನ್ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಡವರಿಗೆ ಇಲ್ಲ ಯಾರ್ಯಾರಿಗೆ ಸಹಕಾರ ಮಾಡಬೇಕು ಮಾತು ಕೊಟ್ಟಿದ್ವಿ, ಅದನ್ನು ಕೊಟ್ಟಿರ್ತಕ್ಕಂಥ ಹೆಮ್ಮೆನೂ ಕೂಡ ಇದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ
1 ಲಕ್ಷ ಕೋಟಿ ಅಮೌಂಟ್
1 ಲಕ್ಷ ಕೋಟಿ ಮೇಲೆ ಆಯ್ತು ಈಗಾಗಲೇ ಆ ಅಮೌಂಟ್ ಅವರಿಗೆ ಡೈರೆಕ್ಟಾಗಿ ಹೋಗಿದೆ.
ಅಮೌಂಟ್ ಹೇಳ್ತಾರೆ.
ಅದು ಭಾಳ it's A land mark. ಅದನ್ನು ಕಾಪಿ ಹೊಡೆದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರು. ಯಾರು ತೀಕ್ಷ್ಣವಾಗಿ BJPಯವರು, ನಾವೆಲ್ಲ ವಿಧಾನಸೌಧದಲ್ಲೆಲ್ಲ ಹೇಳ್ಬೇಕಾದ್ರೆ ಚುನಾವಣೆ ಸಂದರ್ಭದಲ್ಲಿ ಭಾಳ ತೀಕ್ಷ್ಣವಾಗಿ ಭಾಳ ಕೆಟ್ಟ ಕೆಟ್ಟ ರೀತಿಯಲ್ಲಿ ಬಿಂಬಿಸಿದ್ರು. ಮಾಧ್ಯಮದಲ್ಲೂ ಕೂಡ ಭಯವನ್ನು ಪಡಿಸಿದ್ರು, ಏನಂತ, ಇಲ್ಲ ದುಡ್ಡೇ ಬರಲ್ಲ ನಿಮಗೆ, ಇದು ಮಾಡಬೇಡಿ, ಹಂಗೆ ಮಾಡಬೇಡಿ, ಹಿಂಗೆ ಮಾಡಬೇಡಿ ಅಂತ. ಇವಾಗ ಏನಂತಾರೆ ಅದೇ ಜನರು ವಿಧಾನಸೌಧದಲ್ಲಿ, ನಾವು ಗ್ಯಾರಂಟಿ ವಿರುದ್ಧ ಇಲ್ಲ, ಯಾಕಂದ್ರೆ ನರೇಂದ್ರ ಮೋದಿ ಒಪ್ಕೊಂಡ್ರಲ್ಲ ಅಲ್ಲಿ, ನರೇಂದ್ರ ಮೋದಿ ಅವರು ಬೇರೆ ಬೇರೆ ಕಡೆಗೆಲ್ಲ ಕೊಟ್ರಲ್ಲ, ಬೇರೆ ಬೇರೆ ರಾಜ್ಯದಲ್ಲಿ ಕೊಟ್ರಲ್ಲ, ಕೊಟ್ಟ ತಕ್ಷಣ ಏನಾಗುತ್ತೆ ಇವರಿಗೆ, ಇಲ್ಲಿ ಸುಮ್ಮನೆ ಆಗ್ಬಿಡ್ತಾರೆ. ಜಾತಿ ಗಣತಿ ವಿರುದ್ಧ ಇವರೇ ಇಲ್ಲಿ ಊರು ತುಂಬ ವಿರೋಧ ಮಾಡಿದವರು. ನರೇಂದ್ರ ಮೋದಿ ಅವರಲ್ಲಿ ಸ್ಟಾರ್ಟ್ ಮಾಡಿದ್ರು, ನಾನು ಮಾಡ್ತೀನಿ ಅಂತ ಹೇಳಿ ಇಲ್ಲೆಲ್ಲರೂ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು.
ಶಿಕ್ಷಣ ಇಲಾಖೆ ಹೋಗ್ತದ ಅಂತ ನಮ್ಮ ಕ್ವಶನ್.
ಟೀಚರ್ಸ್ಗೆ ದಸರಾ ಹಾಲಿಡೇ ಹೋಗಿದೆ, ಟೀಚರ್ಸ್ಗೆ ದಸರಾ ಹಾಲಿಡೇ ಹೋಗಿದೆ.
ಶಿಕ್ಷಣ, ನೀವು ಶಿಕ್ಷಣ ಇಲಾಖೆ ಹೋಗ್ತದ?
ಇವಾಗ ಸ್ಯಾಟರ್ಡೆ ಸಂಡೇನು ಕಟ್ ಮಾಡೋದ್ರಲ್ಲಿ ಇದೀರಿ.
ನೋಡಿ, ಹಂಗಾದ್ರೆ ನರೇಂದ್ರ ಮೋದಿ ಅವ್ರು ಮಾಡ್ಬೇಕಾದ್ರೆ ಹಾಲಿಡೇಲಿ ಮಾಡಿದ್ರೆ
ಇಲ್ಲ,
ಈಗ ಈಗ ನಮ್ಮ ಇಲ್ಲಿ
ಒಂದ್ ನಿಮಿಷ ಬಿಡ್ರಿ.
ಅದಲ್ಲ ಸರ್, ಅದು ನಿಮ್ದು
ಸಮಸ್ಯೆ
ಅಲ್ಲಲ್ಲ, ನಾನು
ಕೇಳ್ತಾ ಇರೋದು.
ಈಗ ನೀವು ಎಲ್ಲದಕ್ಕೂ ಅಲ್ಲಿಗೆ ಹೋಗ್ಬೇಡಿ ಈಗ.
ಒಂದ್ ನಿಮಿಷ ಎಲ್ಲಾ ಸಮೀಕ್ಷೆ, ಒಂದ್ ನಿಮಿಷ ಸಮೀಕ್ಷೆನ ಹೇಳ್ತೀನಿ ಕೇಳಿ.
ಮಾಧ್ಯಮದಲ್ಲಿ ಅಲ್ಲಿಗೆ ಯಾಕೆ ಹೋಗ್ತೀರಿ ನೀವು?
ಹಾ.
ಯಾವಾಗ್ಲೂ ಹಾಲಿಡೇಲೆ ಮಾಡೋದು. ನಾನೇ I was the first person.
Narendra Modi ಅವ್ರು ಮಾಡುವಾಗ ಅವ್ರದ್ದು ಕ್ವಶನ್ ಕೇಳ್ತೀವಿ ಇಲ್ಲಿ ಬಂದವರಿಗೆ, ಅದು ಬೇರೆ.
ಒಂದ್ ನಿಮಿಷ ಅಲ್ಲ ಕೇಳಿ ಅವರಿಗೆ ನಾನು ಉತ್ತರ ಕೊಡ್ತೆ, ನಾ ಉತ್ತರ ಕೊಡೋದು ಕೇಳಿ.
ಇದು ನಿಮ್ದು ಕೇಳ್ತಾ ಇದೀವಿ.
ನಾನು ಶಿಕ್ಷಕರನ್ನ ಕೊಡೋದಿಲ್ಲ ವರ್ಕಿಂಗ್ ಟೈಮಲ್ಲಿ ಅಂತ ನಾನು ಹೇಳಿದ ಮೇಲೆ ಹಾಲಿಡೇಸ್ ಅಲ್ಲಿ ಮಾಡೋಣ ಅಂತ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗಿದ್ದು. First I was the first person said ಶಿಕ್ಷಕರನ್ನ ಟೀಚಿಂಗ್ ಟೈಮಲ್ಲಿ ಕೊಡೋದಿಲ್ಲ ಅಂತ ಹೇಳಿ. ಆ ಟೀಚಿಂಗಿಗೆ ಏನ್ ವ್ಯವಸ್ಥೆ ಕೊಡ್ಬೇಕು, ಅವ್ರಿಗೆ ಮಕ್ಳಿಗೆ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನಾವು ಮಾಡ್ತೀವಿ. ನಾಳೆ ಏನಾದ್ರು ಆ ಥರ ಇತ್ತು ಅಂದ್ರೂ ಅದು ಸರ್ಕಾರ ಒಳ್ಳೆ ರೀತಿಯಲ್ಲಿ ಮಕ್ಳಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಟೀಚರ್ಸ್ ಯೂಸ್ ಮಾಡ್ತಾರೋ ಯೂಸ್ ಮಾಡಲ್ವೋ ನನಗೆ ಗೊತ್ತಿಲ್ಲ. But you have to pass that tomorrow. 7ನೇ ತಾರೀಕು ಆಗಬೇಕು, ಅದಾದ್ಮೇಲೆ ತೀರ್ಮಾನ. ಇಲ್ಲ ಇಲ್ಲಿಗೆ ನಿಲ್ಲಿಸ್ತಾರ ನನ್ಗೆ ಗೊತ್ತಿಲ್ಲ. ಆಯೋಗದವ್ರು ಏನ್ ಹೇಳ್ತಾರೆ ಅಂತ ಹೇಳಿ ಆಯೋಗದವರು ಸರ್ಕಾರ ಕೇಳ್ಬೇಕು.
ತೀರ್ಮಾನ ಆಗಿದ್ಮೇಲೆ ನೀವು ಸಿಗಲ್ವಲ್ಲ ಸರ್, ಅದಕ್ಕೆ ಇವಾಗ ಕ್ವಶನ್ ಕೇಳ್ತೀವಿ.
ಯಾರು? ನಾನು 8ನೇ ತಾರೀಕು ಬರ್ತಾ ಇದ್ದೀನಿ, ಮತ್ತೆ 8ನೇ ತಾರೀಕು ಇಲ್ಲಿ ಬರ್ತಾ ಇದ್ದೀನಿ.
ಸರ್, ಈಗ ರಿಕ್ರೂಟ್ಮೆಂಟ್ ಸರ್, ಈಗ sir sir sir
ಅದು ನಂದು OBC ಒಂದು ಕಾರ್ಯಕ್ರಮಕ್ಕೆ ನಾನು ಸಿಗೋದಲ್ಲ. ನೀವು ಯಾವಾಗ ಕರಿತೀರ ಬರ್ತೀನಿ. ನೀವು ಆ ತರ ಅನ್ಕೊಳಕ್ಕೆ ಹೋಗಬೇಡಿ.
sir ಈ
ಈಗ ರೆಪ್ಯುಟೇಷನ್ ಈ ಕೆಲವು ಶಾಲೆಗಳಲ್ಲಿ 3 ದಿವಸ ಮಾತ್ರ ಟೀಚರ್.
ಸಮೀಕ್ಷೆಯಲ್ಲಿ ತುಂಬಾ ಟ್ರೈನಿಂಗ್ ವಿಷಯದಲ್ಲಿ ಆ್ಯಪ್ಗಳ ಫೇಲ್ಯೂರ್ ಆಗಿರ್ಬೋದು.
ಆ್ಯಪ್ ಫೇಲ್ಯೂರ್ ಅಲ್ಲ, ಆ್ಯಪ್ನ ಸ್ವಲ್ಪ ಕರೆಕ್ಷನ್ಸ್ ಮಾಡಿದ್ದು ಒಂದೇ ದಿವಸ 5 ಸತಿ ಮಾಡಿದ್ದಾರೆ.
ಅದೇ ಅದರಿಂದ ಟೈಮ್ ವೇಸ್ಟ್ ಆಗ್ಲಿಲ್ವಾ?
25th S, ಅದ್ರದ್ದೇ ನಮಗೆ ಎಫೆಕ್ಟ್ ಆಗಿದೆ.
ಆ ಪ್ರಿಪರೇಷನ್ ಸರಿಯಾಗಿ ಆಗ್ಲಿಲ್ಲ ಅಂತ.
ಟೀಚರ್ಸ್ ಅವ್ರದಲ್ಲ ಪಾಪ ಮಿಸ್ಟೇಕು, ಟೀಚರ್ಸ್ ಅವ್ರದ್ದಲ್ಲ ಮಿಸ್ಟೇಕು. ಆ್ಯಪ್ಸಲ್ಲಿ ಏನಾಗಿದೆ, ಒಂದೇ ದಿವಸ ಎಸ್ಪೆಷಲಿ ಒನ್ ಪರ್ಟಿಕ್ಯುಲರ್ 25th 26th ಗೊತ್ತಿಲ್ಲ ನನಗೆ, 3 5 ಟೈಮ್ಸ್ ಚೇಂಜ್ ಮಾಡಿದ್ದಾರೆ. ಸೊ ಆಬ್ವಿಯಸ್ಲಿ ಅದು ಗೊಂದಲ ಸ್ವಲ್ಪ ಕಷ್ಟ ಆಗಿದೆ. Teachers have done wonderful job, excellent, but ಕೋಆರ್ಡಿನೇಷನ್ ಅಲ್ಲಿ ಸ್ವಲ್ಪ ಇದಾಗಿದೆ. ಎಸ್ಪೆಷಲಿ ಮಂಗಳೂರಲ್ಲೂ ಕೂಡ ಒಂದು 2-3 ಆಫೀಸರ್ಸ್ ಮೇಲೆ ಅವರಿಂದ ತಪ್ಪಾಗಿದ್ದರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದು. ಇದು ನನ್ನ ಇಲಾಖೆ ಇರ್ಬೋದು, ಇದು ಅದು ರೈಟ್ಸ್ ಫುಲ್ಲು DC ಅವರಿಗೆ ಕೊಟ್ಟಿದೆ, because he is the head for this particular survey.